KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್. ಕಳೆದ 5 ವರ್ಷಗಳಿಂದ ಗ್ರಾಮದಲ್ಲಿ ನಡೆದ ಅಭಿವೃದ್ಧಿ ಕಾಮಗಾರಿಗಳನ್ನು ಗ್ರಾಮದ ಜನತೆಯ ಮುಂದಿಡುವ ಮೂಲಕ ವಿಶೇಷ ರೀತಿಯಲ್ಲಿ ಗ್ರಾಮ ಸಭೆಯನ್ನು ನಡೆಸಿ ಗ್ರಾಮಸ್ಥರ ಮೆಚ್ಚುಗೆ ಗಳಿಸುವಲ್ಲಿ ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಯಶಸ್ವಿಯಾಯಿತು.
2021-22ನೇ ಸಾಲದು ಕುಟ್ಟಂದಿ ಅನುದಾನಿತ ಕೆಇಬಿ ಪ್ರೌಢಶಾಲೆಯ ಸಾರ್ವಜನಿಕ ಶೌಚಾಲಯ ದುರಸ್ತಿ 97,654. ಕೊಂಗಣ ಗ್ರಾಮದ ಕುಂಜಂಗಡ ಜಯಂತಿ ವಿಠಲ ಕುಟುಂಬಸ್ಥರ ಮನೆಗೆ ಹೋಗುವ ಸಾರ್ವಜನಿಕ ರಸ್ತೆಗೆ ಕಲ್ಲು ಹಾಕಿ ಅಭಿವೃದ್ಧಿ 1,00,945. ಬಿ.ಶೆಟ್ಟಿಗೇರಿ ಗ್ರಾಮದ ಮಹಿಳಾ ಸಮಾಜ ಸಾರ್ವಜನಿಕ ಕಾಂಕ್ರೀಟ್ ರಸ್ತೆ ನಿರ್ಮಾಣ 1,43,301. ಕುಟ್ಟಂದಿ ಗ್ರಾಮದ ಹಿರಿಯರ ಮಾದಪ್ಪ ಚಿಮ್ಮಣ್ಣ ಕುಟುಂಬಸ್ಥರ ಮನೆಗೆ ಹೋಗುವ ಸಾರ್ವಜನಿಕ ರಸ್ತೆಗೆ ಕಾಂಕ್ರೀಟ್ ಹಾಕಿ ರಸ್ತೆ ನಿರ್ಮಾಣ 96,295. ಕುಟ್ಟಂದಿ ನೆಲ್ಲಿರ ಸೋಮಯ್ಯ ಕುಟುಂಬಸ್ಥರ ಮನೆಯ ಹತ್ತಿರ ಸಾರ್ವಜನಿಕ ತೆರೆದ ಬಾವಿ ನಿರ್ಮಾಣ 72,236. ಕುಟ್ಟಂದಿ ಚಂದೂರ ಐನ್ ಮನೆಗೆ ಹೋಗುವ ಸಾರ್ವಜನಿಕ ರಸ್ತೆಗೆ ಕಲ್ಲು ಹಾಕಿ ಅಭಿವೃದ್ಧಿ 47,040 ರೂಪಾಯಿ. ಕೊಂಗಣ ತೀತಿಮಾಡ ಕಡೆಮಾಡ ಕುಟುಂಬಸ್ಥರ ಮನೆಗೆ ಹೋಗುವ ತೋಟಕ್ಕೆ ಹೋಗುವ ಸಾರ್ವಜನಿಕ ರಸ್ತೆಗೆ ಕಲ್ಲು ಹಾಕಿ ಅಭಿವೃದ್ಧಿ 1,41,395. ಬಿ.ಶೆಟ್ಟಿಗೇರಿ ಕುಟ್ಟಂದಿ ಕೊಂಗಣ ಗ್ರಾಮಗಳಲ್ಲಿ ತೆರೆದ ಬಾವಿಗೆ ಬುಸ್ ಅಳವಡಿಕೆ 38,800. ಕುಟ್ಟಂದಿ ಗ್ರಾಮದ ಕುಂಬಾರಗೋಡು ಕಾಲೋನಿ ವಾಸಿಗಳಿಗೆ ಬೋರ್ವೆಲ್ ಕೊರೈಸಿ ನಲ್ಲಿ ನೀರಿನ ಸಂಪರ್ಕ ಕಲ್ಪಿಸುವುದು 1,26,158.
ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಕಾರ್ಯದ ಬಗ್ಗೆ ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಗ್ರಾಮದಲ್ಲಿ ನಿರಂತರ ಕಾಡಾನೆಗಳ ಉಪಟಳಕ್ಕೆ ಕಡಿವಾಣ ಹಾಕಲು ಗ್ರಾಮಸ್ಥರು ಗಮನ ಸೆಳೆದರು. ಈ ವೇಳೆ ಗ್ರಾಮಸ್ಥರ ಪ್ರಶ್ನೆಗಳಿಗೆ ಉತ್ತರಿಸಿದ ಸಭೆಯ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣ ಅವರು, ಕಾಡಾನೆಗಳ ನಿಯಂತ್ರಣಕ್ಕೆ ಈಗಾಗಲೇ ಶಾಸಕರಾದ ಪೊನ್ನಣ್ಣನವರ ಅನುದಾನದಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲು ಅರಣ್ಯ ಇಲಾಖೆ ಮುಂದಾಗಿದೆ ಎಂದರು.
ಅವ್ರನ್ನ ಕೇಳಬೇಕಾಗ್ತದೆ. 21 ಕಿಲೋಮೀಟರ್ ಕೊಡಗಿಗೆ ಟೋಟ್ಲಿ ಬ್ಯಾರಿಗೇಡ್ ಹಾಕ್ಲಿಕ್ಕೆ ಅಂತೇಳಿ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿ ಈಗಾಗಲೇ ಹಣ ಮಂಜೂರು ಆಗಿದೆ. ಅದರಲ್ಲಿ ನಮ್ಮ ಬಿ.ಶೆಟ್ಟಿಗೇರಿ ಪಂಚಾಯತ್ ಅಲ್ಲ, ಇಲ್ಲಿಗೆ ಬಾಡಗದಿಂದ ಇಲ್ಲಿ ಬಿ.ಶೆಟ್ಟಿ 1.5 ಕಿಲೋಮೀಟರ್ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಈಗಾಗಲೇ ಅದರ ಕಾಮಗಾರಿ ಈಗಾಗಲೇ ಈಗ ಮಾರ್ಚ್ ಆದಮೇಲೆ ಈಗಾಗಲೇ ನಡೆಸ್ತೀವಿ ಅಂತೇಳಿ ಹೇಳಿದ್ದಾರೆ. ಅವರಿಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ಅದು ವೈಲ್ಡ್ ಲೈಫ್ ಅವ್ರನ್ನ ಕೇಳಬೇಕಾಗ್ತದೆ. ಈಗ ಫಾರೆಸ್ಟ್ ಒಳಗಡೆ ಏನು ಕೆಲಸ ನಡೀತಾ ಇದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಯಾರು ಈಗ ಫಾರೆಸ್ಟ್ ಒಳಗಡೆ ಹೋಗಿ ನೋಡೋದಿಲ್ಲ, ಅಲ್ಲಿ ಏನೇನು ನಡೀತದೆ ಅಂತ ಗೊತ್ತಿಲ್ಲ ಸರ್. ಅದು ಅದನ್ನ ಏನು ಅಂತ ಹೇಳಿದ್ರೆ ಯಾರಿಗೂ ಅದರೊಳಗಡೆ ಫಾರೆಸ್ಟ್ ಒಳಗಡೆ ಯಾರು ಹೋಗ್ತಾರೆ ಇವತ್ತು? ಈಗ ನಿಮ್ಮ ಆನೆಗಳೆಲ್ಲ ಈ ಕಡೆ ಬರ್ತಾ ಇದ್ದಾವೆ, ನಿಮ್ಗೆ ಹೇಳ್ತಾ ಇರೋದು, ಅವ್ರಿಗೆ ಹೇಳ್ತಾ ಇದ್ದೀವಿ. ಆನೆಗಳು ಬಂದ್ರೆ ನಾವೇ ಓಡಿಸ್ಬೇಕು ಇಲ್ಲಿ.
ವೈಲ್ಡ್ ಲೈಫ್ ಅವರಿಗೂ ನಾವು ಇನ್ಫಾರ್ಮ್ ಮಾಡಿದ್ರೆ ಬಂದಿಲ್ಲ ಅವರು. ಇದೆ ಟ್ರಂಚು ಬ್ಯಾರಿಗೇಡ್ ಎರಡೂ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಬ್ಯಾರಿಗೇಡ್ ಹಾಕಿದ್ರಲ್ಲಿ ಬ್ಯಾರಿಗೇಡಲ್ಲಿ ನುಗ್ತಾ ಇದೆಯಲ್ಲ ಈಗ ಆನೆಗಳು.
ಇಲ್ಲ ಸರ್, ಅದು ಟ್ರಂಚು ಕೂಡ ಆಗೋದಿಲ್ಲ ನನ್ನ ಪ್ರಕಾರ. ಸುಮ್ಮನೆ ನಾನು ಇನ್ ಜನರಲ್ ಹೇಳ್ತೀನಿ. ಸೊ ಬ್ಯಾರಿಕೇಡ್ ಹಾಕಿದ್ರೆ ಅದಕ್ಕಿಂತ ಮುಂಚೆ solar fence, double tentacle solar fence ಹಾಕಬೇಕಾಗ್ತದೆ ಸರ್. ಎರಡು ಬ್ಯಾರಿಯರ್ ಆದರೆ ಬೆಟರ್ ಆಗ್ತದೆ. ಈಗ ಟ್ರೆಂಚ್ ಅಂದ್ರಲ್ಲ, ಟ್ರೆಂಚನ್ನು ಕೂಡ ಆನೆಗಳು ಕೆಲವೊಂದು ಟೈಮಲ್ಲಿ ಇದು ಮಾಡ್ತವೆ. ಅದನ್ನ ಡಿಸ್ಟ್ರಾಕ್ಷನ್ ಮಾಡಿಬಿಟ್ಟು ಮಣ್ಣುಗಳನ್ನ ಹಾಕ್ಬಿಟ್ಟು, ಇಲ್ಲಾಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಆನೆ ಮದರ್ ಎಲಿಫೆಂಟ್ ಒಳಗಡೆ ನಿಂತ್ಬಿಟ್ಟು ಅದ್ರ ಮೇಲೆ ಕಾಲಿಟ್ಟು ಈ ಕಡೆ ದಾಟಿರೋದು ಇದೆ. ಸೊ ಹಿಂಗಾಗಿ ಒಂದು ರೈಲ್ವೆ ಬ್ಯಾರಿಕೇಡ್ ಹಾಕಿದರೆ ಅದ್ರ ಪಕ್ಕ ಡಬಲ್ ಟೆಂಟಾಕಲ್ ಸೋಲಾರ್ ಫೆನ್ಸ್ ಹಾಕಿದ್ರೆ ಇದು ಎಫೆಕ್ಟಿವ್ ಅಂತ ನನ್ನ ಎಕ್ಸ್ಪೀರಿಯನ್ಸ್.
ಹಾಕ್ತೀವಿ, ರೇಡಿಯೋ ಕಾಲರ್ ಹಾಕ್ತೀವಿ ಅಂತೇಳಿ ಒಂದು ರೇಡಿಯೋ ಕಾಲರ್ನು ಹಾಕ್ಲಿಲ್ಲ. ಸುಮ್ಮನೆ ಆದ್ರೆ ಬಂದು ಇಲ್ಲಿ ಬಂದು ನಾವು ನಾಳೆ ಹಾಕ್ಬಿಡ್ತೀವಿ, 8 ದಿವಸದಲ್ಲಿ ಹಾಕ್ಬಿಡ್ತೀವಿ ಅಂತೇಳಿ ಜನರನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಎಲ್ಲ ನೀವು ಮಾಡಿದ್ದಲ್ಲ, ನಿಮ್ಮ DFOನೇ ಮಾಡಿರೋದು ಅದು. ನೇರವಾಗಿ ಹೇಳ್ತೀನಿ, ನಿಮ್ಮ DFOನ ಮೇಲೆ ಭಾರಿ ಕಂಪ್ಲೇಂಟ್ ಇದೆ. ಯಾವುದೇ ಒಂದು ಕೆಲಸ ಅವ್ರು ಮಾಡ್ತಾ ಇಲ್ಲ ಇಲ್ಲಿ. ಏನು ಅವರು ಏನೋ ದೇವ್ರ ಲೋಕದಿಂದ ಬಂದಂಗೆ ಆಡ್ತಾ ಇದ್ದಾರೆ ಅವರು. ಏನು ಒಂದು ಕೆಲಸ ಮಾಡ್ತಾ ಇಲ್ಲ. ಸುಮ್ಮನೆ ಆದ್ರೆ ಬರೋದು, ಅಲ್ಲಿ ಇಲ್ಲಿ ಬಂದು ಜನರ ದಾರಿ ತಪ್ಪಿಸೋದು. ಏನು ಅವತ್ತು ಬಂದು ಭಾಷಣ ಬಿಗ್ದಿದ್ದೇ ಬಿಗ್ದಿದ್ದು, ನಾವು 8 ದಿವಸದಲ್ಲಿ ರೇಡಿಯೋ ಕಾಲರ್, 2 ರೇಡಿಯೋ ಕಾಲರ್ ಹಾಕ್ತಿದ್ವಿ ಆಯ್ತು ಅಂತ ಒಂದು ಹಾಕಿದಾರಾ? ಅದು ಯಾಕೆ ಹಾಗೆ ಜನಕ್ಕೆ ತಪ್ಪು ಮಾಹಿತಿ ಯಾಕೆ ಕೊಡ್ತೀರಾ?
ಒಂದು NE4 ಅಂತ ಒಂದು ಎಲಿಫೆಂಟ್ ಇದೆ ಸರ್, ಅದಕ್ಕೆ ಹಾಕಿದ್ದಾರೆ NE4ದು.
ಬೇಗೂರಲ್ಲಿ, ಕೊಂಗಣದಲ್ಲಿ, ರೇಡಿಯೋ ಕುಟ್ಟದಲ್ಲಿ ರೇಡಿಯೋ ಕಾಲರ್ ಹಾಕಿದ್ರೆ ಎಲ್ಲಿ ಆನೆಗಳಿದೆ ಅಂತೇಳಿ ಆದ್ರೂ ಗೊತ್ತಾಗ್ತದಲ್ಲ.
ಗೊತ್ತಾಗ್ತದೆ ಸರ್, ಐಡೆಂಟಿಫೈ ಆಗ್ತದೆ.
ನೀವು ರೇಡಿಯೋ ಕಾಲರ್ ಹಾಕದೆ ನಾವು ಇನ್ನು 8 ದಿವಸದಲ್ಲಿ ಹಾಕ್ಬಿಡ್ತೀವಿ ಅಂತೇಳಿ ಜನರ ದಿಕ್ ಹೇಳ್ಬಿಟ್ಟು ಹೋಗ್ಬಿಟ್ಟು ಜನಕ್ಕೆ ನಾವು ಸಹ ನಮ್ಮ ಮುಂದೆನೇ ಹೇಳಿದ್ದಾರೆ ಅವರು, ಯಾರು DFO. ಜನರಿಗೆ ನಾವು ಏನು ಹೇಳ್ಬೇಕಾಗ್ತದೆ? MLA ಇದ್ರು, ಎಲ್ಲ ಇದ್ರು, ಎಲ್ಲ MLA ಮುಂದೆನೇ ಹೇಳಿದ್ದಾರೆ, ಇನ್ನು 8 ದಿವಸದಲ್ಲಿ ನಾವು ರೇಡಿಯೋ ಕಾಲರ್ ಹಾಕ್ತೀವಿ ಅಂತಲೇ ಹೇಳಿದ್ದಾರೆ. ಯಾಕೆ ಹಾಗೆ ತಪ್ಪು ಮಾಹಿತಿ ಕೊಟ್ಟು ಹೋಗ್ತಾರೆ ಇಲ್ಲಿ? ಅಟ್ಲೀಸ್ಟ್ ಒಂದಾದ್ರೂ ಹಾಕ್ಬೇಕಲ್ವಾ? ಅಲ್ಲ, ನಿಮ್ಮ ಬಗ್ಗೆ ಹೇಳ್ತಾ ಇಲ್ಲ, DFO ನೇರವಾಗಿ DFO ಮೇಲೆ ಹೇಳ್ತಾ ಇದ್ದೀವಿ ನಾವು.
ಎಸ್ ಸರ್, ತಿಳಿಸ್ತೇನೆ.
ತಿಂಗಳಿಗೆ ಮುಂಚೆ ನೀವು ಬಂದಿದ್ರಲ್ಲ ಅಲ್ಲಿ ಮೀಟಿಂಗ್ಗೆ, ಗ್ರಾಮ ಸಭೆಗೆಲ್ಲ ಇಲ್ಲಿ ಇನಿಕದಲ್ಲಿ 2 DF, 2 SF ಎಲ್ಲ ಬಂದು ಒಂದು ಮೀಟಿಂಗ್, MLA ಜೊತೆ ಒಂದು ಮೀಟಿಂಗ್ ಮಾಡಿದ್ದಾರೆ.
ಗ್ರಾಮ ಸಭೆ ಸರ್. ಎಸ್ ಸರ್, ನಾನು ಇರಲಿಲ್ಲ.
ಮೀಟಿಂಗ್ ಮಾಡಿ ಅವರೇ ಹೇಳಿದ್ದು, ನಾವು radio collar immediate radio collar ಹಾಕ್ತೀವಿ ಸರ್, 2 ಆನೆಗೆ ಹಾಕ್ತೀವಿ ಅಂತೇಳಿ ಹೇಳಿ ಹೋದ್ರು. ಮತ್ತೆ ಇದ್ರದ್ದು ಅಷ್ಟೇ ಬ್ಯಾರಿಗೇಡದು ಮತ್ತು ಸೋಲಾರ್ ಫೆನ್ಸಿಂಗ್ ನಮಗೊಂದು ಈಗ ಅರ್ಜೆಂಟ್ ಒಂದು 2 ವರ್ಷ ಟೈಮ್ ಕೊಡಿ ಅಂತೇಳಿ ಅವ್ರು ಕೇಳ್ಕೊಂಡ್ರು. ಈಗ ಇವತ್ತ ಮಾಡಿ ನಾಳೆ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಬರಲ್ಲ. ಸ್ವಲ್ಪ ಸ್ವಲ್ಪ ಆದರೂ ಹಾಕ್ಕೊಂಡು ಒಂದೊಂದು ಕಿಲೋಮೀಟರ್ ಹಾಕೊಂಡು ಬಂದರೆ ನಮಗೆ ತುಂಬ ಹೆಲ್ಪ್ ಆಗ್ತದೆ. ಇನ್ನು ಆನೆಗಳನ್ನ ಇಲ್ಲಿಂದ ಇದು ಹಾಕ್ಬೇಕಾದ್ರೆ ಆನೆಗಳನ್ನ ಇಲ್ಲಿಂದ ಓಡಿಸ್ಬಿಟ್ಟೆ ನೀವು ಹಾಕ್ಬೇಕಾಗ್ತದೆ. ಇದ್ರ ಒಳಗಡೆ ಇರೋ ಆನೆಗಳು ಇಲ್ಲೇ ಇರ್ತದೆ.
ಸಭೆಗೆ ಆಗಮಿಸಿದ್ದ ಅರಣ್ಯ ಇಲಾಖೆ ಅಧಿಕಾರಿ ಗ್ರಾಮಸ್ಥರ ಪ್ರಶ್ನೆಗೆ ಉತ್ತರ ಒದಗಿಸಿದರು.
ಸೊ ಎಲ್ಲ ಆನೆಗಳನ್ನ ಅದು ಗಾರ್ಡ್ ಮಾಡ್ತಿರ್ತದೆ. ಅದನ್ನ ಐಡೆಂಟಿಫೈ ಮಾಡಿಬಿಟ್ಟು ಇಮಿಡಿಯೇಟ್ ಆಗಿ ನಾವೇನು ಮಾಡ್ತೀವಿ ಅಂದ್ರೆ ಟ್ರಂಕ್ಯುಲೈಸೇಷನ್ ಟೀಮ್ಗೆ ಮತ್ತೆ ಆನೆ ಕ್ಯಾಂಪ್ಗೆ ಇನ್ಫಾರ್ಮ್ ಮಾಡ್ತೀವಿ. ಸೊ ಅವ್ರು ಬರ್ತಾರೆ, ಬಂದ್ಬಿಟ್ಟು ಅದನ್ನ ಮಾತ್ರ ಬೇರ್ಪಡಿಸ್ಬೇಕು. ಆ ಗುಂಪಿಂದ ಆ ಆನೆನ ಬೇರ್ಪಡಿಸ್ಬಿಟ್ಟು ಅದಕ್ಕೆ ಟ್ರಂಕ್ಯುಲೈಸೇಷನ್ ಮಾಡ್ತೀವಿ. ಸೊ ಟ್ರಂಕ್ಯುಲೈಸೇಷನ್ ಮಾಡಿ ಒಂದು 15 ನಿಮಿಷನೋ ಅಥವಾ ಅರ್ಧ ಗಂಟೆಗೆ ಅದು ಬಿದ್ದುಬಿಡ್ತದೆ. ಸೊ ಬಿದ್ದಾಗ ನಮಗೆ 10ರಿಂದ 15 ನಿಮಿಷ ಟೈಮ್ ಇರ್ತದೆ. ಅಷ್ಟರಲ್ಲಿ ನಾವು ಕಾಲರ್ ಐಡಿಯನ್ನು ಹಾಕ್ಬಿಟ್ಟು ಆಮೇಲೆ ದೂರ ಬಂದಾಗ ಅದು ಎದ್ಬಿಟ್ಟು ತನ್ನ ಟೀಮಿಗೆ ಸೇರ್ಕೊಂಡ್ಬಿಡ್ತದೆ. ಸೊ ಅಲ್ಲಿಂದ ನಮಗೆ ಟ್ರ್ಯಾಕಿಂಗ್ ಸ್ಟಾರ್ಟ್ ಆಗ್ತದೆ. ಸೊ ಟ್ರ್ಯಾಕಿಂಗ್ ಅದು 2ರಿಂದ 2.5 ವರ್ಷ ಅಥವಾ 5 ವರ್ಷದವರೆಗೂ ನಮಗೆ ಕಂಟಿನ್ಯೂ ಆಗಿ ಸಿಗ್ನಲ್ಸ್ ಕಳಿಸ್ತಾ ಇರ್ತದೆ. ಸೊ ಸಿಗ್ನಲ್ಸು 15ರಿಂದ 20 ನಿಮಿಷದ ಫ್ಲಕ್ಚುಯೇಷನ್ ಇರ್ತದೆ. ಸೊ ಅಕ್ಯುರೇಟ್ ಇದೇ ಜಾಗದಲ್ಲಿ ಇದೆ ಅಂತ ನಮಗೊಂದು ಇದು ಬಂದ ಸಿಗ್ನಲ್ ಬಂದಾಗ ಇನ್ನು 15 ನಿಮಿಷದಲ್ಲಿ ಅದು ಮೂವ್ಮೆಂಟು ಆಗಿರ್ಬೋದು. ಸೊ ಇಷ್ಟು ಡಿಸ್ಟೆನ್ಸ್ ಇರ್ತದೆ ಅಷ್ಟೇ, ಅಷ್ಟರಲ್ಲಿ ನಾವು ಟ್ರ್ಯಾಕ್ ಮಾಡ್ಕೋಬಹುದು.
ಸ್ಥಳೀಯ ಪ್ಯಾಕ್ಸ್ ಸಂಸ್ಥೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾದ ಸಿಇಒ ಅವರನ್ನು ಹಾಗೂ ಅಂಗನವಾಡಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದವರಿಗೆ ಗೌರವ ಸನ್ಮಾನ ನೀಡಿ ಗೌರವಿಸಲಾಯಿತು. ಗ್ರಾಮ ಪಂಚಾಯಿತಿ ವಿಶೇಷ ಅನುದಾನದಿಂದ ವಿಶೇಷ ಚೇತನರಿಗೆ ಫ್ಯಾನ್ ವಿತರಿಸಲಾಯಿತು. ತಾಲೂಕು ಮಟ್ಟದ ಅಧಿಕಾರಿಗಳು ತಮ್ಮ ಇಲಾಖೆಯ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಒದಗಿಸಿದರು.
ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ನಂತರ ಮೆಟ್ರಿಕ್ ನಂತರ ಅಂದರೆ PUCಯಿಂದ ಡಿಗ್ರಿ ತನಕ ಮತ್ತು PG ತನಕ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ನಾವು ಹಾಸ್ಟೆಲಲ್ಲಿ ಅವಕಾಶವನ್ನು ಮಾಡಿಕೊಡ್ತೀವಿ. ಅವರಿಗೆ ಉಚಿತ ಮತ್ತು ಊಟದ ವ್ಯವಸ್ಥೆ ಮಾಡಿಕೊಡ್ತೀವಿ. ಮತ್ತು ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೂಡ ಅವರಿಗೆ ಕೊಡಿಸ್ತೀವಿ. 3 ವರ್ಷಕ್ಕೊಮ್ಮೆ ಅವ್ರಿಗೆ ಜಮ್ಖಾನ, ಹಾಸಿಗೆ ಹೊದಿಕೆಯನ್ನು ಪ್ರೊವೈಡ್ ಮಾಡ್ತೀವಿ. ಆಮೇಲೆ ಉತ್ತಮವಾಗಿರ್ತಕ್ಕಂಥ ಗ್ರಂಥಾಲಯ ವ್ಯವಸ್ಥೆಯನ್ನು ಅವರಿಗೆ ಅವಕಾಶ ಮಾಡಿಕೊಡ್ತೀವಿ. ಆಮೇಲೆ ತದನಂತರ ಮೆಟ್ರಿಕ್ ನಂತರ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು, ವಿದ್ಯಾರ್ಥಿ ವೇತನ ಪ್ರೊವೈಡ್ ಮಾಡಿಕೊಡ್ತೀವಿ. ಅದು 1ನೇ ತರಗತಿಯಿಂದ ಹಿಡಿದು 10ನೇ ತರಗತಿ ತನಕ ವಿಶೇಷ ಪ್ರೋತ್ಸಾಹಧನವನ್ನು ಕೊಡ್ತೀವಿ.
ಅವರು ಹೇಳಿದಾಗೆ ವಿದ್ಯಾರ್ಥಿ ನಿಲಯಗಳಿದೆ. ವಿದ್ಯಾರ್ಥಿಗಳಿಗೆ 1ನೇ ತರಗತಿಯಿಂದ ಹಿಡಿದು ಅವ್ರು ಎಲ್ಲಿ ಗಂಟ ಓದ್ತಾರೆ ಕಂಪ್ಲೀಟ್ ಮುಫ್ತ. ಯಾವುದು ಫೀಸ್ ಆಗಲಿ, ಯಾವ ರಿಯಂಬರ್ಸ್ಮೆಂಟ್ ಕಂಪ್ಲೀಟ್ ಆಗಿ ಕೊಡ್ತೀವಿ, ಸರ್ಕಾರ ವತಿಯಿಂದ ಸಿಗುತ್ತೆ. ಅವರು ಸ್ನಾತಕೋತ್ತರ ಅಂದರೆ ಸ್ನಾತಕೋತ್ತರ ಆಗಿ ಸಾಗರೋತ್ತರ ಫಾರಿನ್ ಕಂಟ್ರೀಸಲ್ಲಿ ಸ್ಟಡಿ ಮಾಡಬೇಕಾದ್ರೂ ಎಲ್ಲವೂ ಫ್ರೀ ಸಿಗುತ್ತೆ, ಪುಸ್ತಕ ಸಿಗುತ್ತೆ. ಅದಕ್ಕೆ ಒಂದು ಪ್ರೋಸೆಸ್ ಇದೆ. Then infrastructure, ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಕಾಲೋನಿಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅದೀಗ ತಾಲೂಕು ಮಟ್ಟದಿಂದ ತೆಗೆದು ಡಿಸ್ಟಿಕ್ ಲೆವೆಲ್ ಹಾಕೊಂಡಿದ್ದಾರೆ. ನಮ್ಮಲ್ಲಿ ಇಲ್ಲ SC TSB.
ನಾನು ನರೇಗಾ ಇಂಜಿನಿಯರು, ಪೊನ್ನಂಪೇಟೆ.
ನಮ್ಮ ನರೇಗಾದಲ್ಲಿ ಸೌಲಭ್ಯಗಳು ಏನೇನಿದೆ ಅಂತಂದರೆ, ಮೊದಲನೇದಾಗಿ 10 ಕ್ರೈಟೀರಿಯಾ ಇದೆ. ಫಸ್ಟ್ BPL card ಇರಬೇಕು, ಇಲ್ಲ ಅಥವಾ APL card ಇರಬೇಕಾಗುತ್ತೆ. ಮತ್ತು ಮಹಿಳಾ ಪ್ರಧಾನ ಕುಟುಂಬ ಇರಬೇಕು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು, ಈ ಥರ ಮತ್ತು ಅಲೆಮಾರಿ ಕುಟುಂಬದವರು, ಇವರಿಗೆ ನಾವು ಉದ್ಯೋಗನ ಕೊಡ್ತೀವಿ. ಮತ್ತು ಈಗ ಬಿ.ಶೆಟ್ಟಿಗೇರಿ ಪಂಚಾಯತಿಲಿ ಈ ವರ್ಷದಲ್ಲಿ 4 ಕೃಷಿ ಹೊಂಡ ಆಗಿದೆ, 6 ದನದ.
ನಮ್ಮ ಇಲಾಖೆಯಲ್ಲಿ ಈಗಾಗಲೇ ನಿಮಗೆ pipe, 5 HP motor, weed cutter ಇದ್ರ ಬಗ್ಗೆ ಅರ್ಜಿ ಹಾಕಿ ನೀವು ಪಡೆದುಕೊಳ್ಬೋದು. ಸಹಾಯಧನದಲ್ಲಿ ನಿಮಗೆ ಲಭ್ಯವಿರುತ್ತದೆ. ಹಾಗೆ ಪೈಪ್ ಇದುವರೆಗೆ ನೀವು ಲೈಫ್ ಟೈಮ್ ಅಂತ ಇತ್ತು, ಒಂದು ಸತಿ ತಗೊಂಡವರು ಮತ್ತೆ ತಗೊಳ್ಳೋ ಹಾಗೆ ಇಲ್ಲ ಅಂತ. ಈಗ 7 ಇಯರ್ಸ್ ಲಾಕಿಂಗ್ ಪೀರಿಯಡ್ ಅಂತ ಬಿಟ್ಟಿದ್ದಾರೆ. ಒಂದು ಸತಿ ತಗೊಂಡು ನೀವು 7 ಇಯರ್ಸ್ ಆದಮೇಲೆ ಮತ್ತೆ ಅಪ್ಲೈ ಮಾಡ್ಬೋದು, ಇನ್ನೊಂದು ಸೆಟ್ಟಿಗೆ ಪಡ್ಕೋಬೋದು. ಹಾಗೆ 5 ಎಕರೆ ಮೇಲೆ RTC ಹೊಂದಿರೋರು ಸೆಕೆಂಡ್ ಇನ್ನೊಂದು ಸೆಟ್, ಅಂದರೆ ಒಂದು ಹೆಕ್ಟೇರಿಗೆ ಒಂದು ಸೆಟ್ ಅಂತ ಲೆಕ್ಕದಲ್ಲಿ ಇನ್ನೊಂದು ಸೆಟ್ ಪಡ್ಕೋಬೋದು HDP pipe.
ಈಗ ಹೆಸರನ್ನ ನೇರ ವಾರಸುದಾರಿಗೆ ಮಾತ್ರ ಖಾತಾ ವರ್ಗಾವಣೆ ಮಾಡ್ತಾ ಇದೀವಿ. ಆ ಥರ ಯಾವುದಾದ್ರೂ ಇದ್ದರೆ ಅಪ್ಲಿಕೇಶನ್ ಕೊಟ್ಟರೆ ನಾವೀಗ ಲಾಗಿನಲ್ಲಿ ಹಾಕ್ಬಿಟ್ಟು ಅಪ್ಡೇಟ್ ಮಾಡ್ತಿದ್ವಿ. ಸುಮಾರಾಗಿ ಮಾಡಿದ್ದೀವಿ ಆಲ್ರೆಡಿ. ಬಾಕಿ ಇನ್ನು ಯಾವುದಾದ್ರೂ ಇತ್ತು ಅಂದರೆ ಅಪ್ಲಿಕೇಶನ್ ಕೊಟ್ಟರೆ ಈಗ ಜನರೇಟ್ ಮಾಡ್ತೀವಿ. ಇದು ಹೊರತುಪಡಿಸಿ ಪ್ರಸ್ತುತ ಕಂದಾಯ
ಸಭೆಯಲ್ಲಿ ಲಾಲ ಭೀಮಯ್ಯ, ಭವ್ಯ, ಉಮೇಶ್, ಕೆಚಮಯ್ಯ, ಸದನ್, ಜಗನ್ ಸೇರಿದಂತೆ ಇನ್ನಿತರ ಪ್ರಮುಖರು ಹಲವು ಸಲಹೆ ನೀಡಿದರು. ಗ್ರಾಮದ ಜನತೆ ನೀಡಿದ ಸಹಕಾರವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣ ಶ್ಲಾಘಿಸಿ ಗ್ರಾಮಸ್ಥರಿಗೆ ಧನ್ಯವಾದ ಸಮರ್ಪಣೆ ಮಾಡಿದರು.
ಪೂರೈಸಿದ್ದೀವಿ. ಇನ್ನು ಕೇವಲ ಇನ್ನೊಂದು 2 ದಿವಸ ಮಾತ್ರ ನಮಗೆ ಅಧಿಕಾರಾವಧಿ ಇದೆ. ನಾವೇನು ಮಾಡಿದ್ದೀವಿ, ಏನೋ ಬಿಟ್ಟೋಗಿರ್ಬೋದು ಅಲ್ಲ, ಮುಂದಕ್ಕೆ ಇನ್ನೂ ಸಹ ನಾವು ಇವತ್ತು ಅಧಿಕಾರ ನಾಳೆ ಕಳ್ಕೊಂಡ್ರೂ ಸಹ ನಮ್ಮಿಂದ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಖಂಡಿತವಾಗ್ಲೂ ನಾವು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ನಮ್ಮ ಕೈಯಿಂದ ಆಗುವಷ್ಟು ಮಟ್ಟಿಗೆ ಮಾಡ್ತೀವಿ. ಮುಂದಿನ ಯಾರು ಅಧಿಕಾರ ಮುಂದೆ ಮತ್ತೆ ಇಲೆಕ್ಷನ್ ಆಗ್ತದೆ, ಮುಂದೆ ಸಹ ಯಾರು ಸಹ ಯಾರೇ ಅಧಿಕಾರ ಬರ್ಬೋದು, ಪ್ರತಿಯೊಬ್ಬರಿಗೂ ಸಹ ನಾವು ಹೇಗೆ ಸಾರ್ವಜನಿಕವಾಗಿ ಹೇಗೆ ವರ್ತಿಸ್ತೀವಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ನಾವು ಇಲ್ಲಿ ಕೆಲವು ಜನ ಕೆಲವು ಕಡೆ ಅವರಿಗೆ ಮಾಡಬಾರ್ದು, ಇವರಿಗೆ ಮಾಡಬೇಕು ಅಂತ ಹೇಳೋ ಮಾತು ತುಂಬ ಕಡೆ ಕೇಳಿ ಬರ್ತಾ ಇದೆ. ಖಂಡಿತವಾಗ್ಲೂ ಅದನ್ನ ಯಾರೇ ಬರಲಿ, ಯಾರೇ ಇರ್ಬೋದು, ಇಲ್ಲ ಇನ್ನೊಂದು ಬೇರೆಯವರು ಬರ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಸಹ ನಮ್ಮ ಪಂಚಾಯತಿಂದ ಏನು ಕಾಮಗಾರಿ ಆಗಬೇಕು ಅದನ್ನು ಮಾಡೇ ಮಾಡಬೇಕು. ಯಾರು ತುಂಬ ಕಷ್ಟದಲ್ಲಿದ್ದಾರೆ. ಮನೆ ನಿರ್ಮಾಣ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು. ಇವತ್ತು ತುಂಬ ನೀರಿನ ವ್ಯವಸ್ಥೆಯಲ್ಲಿ ತುಂಬ ಇನ್ನೂ ಸಹ ನಾವು ಆದಷ್ಟು ಮಟ್ಟಿಗೆ ನಾವು ಮಾಡಿದ್ವಿ. ಆದರೆ ಇನ್ನೂ ಸಹ ಎಷ್ಟು ಅನುದಾನ ಇದ್ರೂ ನೀರಿಗೆ ಸಾಲ್ತಾ ಇಲ್ಲ. ಮೇಡಮ್, ನೀವು ದಯವಿಟ್ಟು ನೀರಿಗೆ ಏನು ಅನುದಾನ ಕೊಡ್ತೀರಾ ಅದನ್ನು ಖಂಡಿತವಾಗ್ಲೂ ಕೊಡಿ. ನಮಗೆ ಕುಡಿಯೋ ನೀರು ಈಗ ಮತ್ತೆ ಬೇಸಿಗೆಗಾಲ ಬರ್ತಾ ಇದೆ. ಅದನ್ನು ನಾವು PDO ಅವ್ರಿಗೆ ಹೇಳಿ ನಾವು ನೀರು ಮತ್ತೆ ನಾವು ಹಣ ಮಡಗಿದ್ದೀವಿ. ಅದನ್ನು ಯಾರಿಗೆ ನೀರಿಗೆ ತುಂಬ ತೊಂದರೆ ಇದೆ ಅವರಿಗೆ ಅದನ್ನು ಮಾಡಿಕೊಡ್ಬೇಕು ಅಂತ ನಾವು ಈಗಾಗಲೇ PDO ಅವರಿಗೆ ಹೇಳಿದ್ದೀನಿ. ಮುಂದೆ ಇನ್ನೇನು ಏಪ್ರಿಲಲ್ಲಿ ಎಲೆಕ್ಷನ್ ಬರ್ತದೆ. ತುಂಬ ಯಾರು ಒಳ್ಳೆಯವರಿದ್ದಾರೆ, ಯಾರು ಕೆಲಸ ಮಾಡ್ತಾರೆ ಅಂಥವ್ರನ್ನ ನೋಡಿ ಗೆಲ್ಸೋಂಥವ್ರ ವ್ಯವಸ್ಥೆ ಮಾಡಿ. ಅದೇ ನಾನು ಇಲ್ಲಿ ಖಂಡಿತವಾಗ್ಲೂ ಪಂಚಾಯತಿಯಲ್ಲಿ ನಾನು ನಿಲ್ಲುವಂಥ ಬರ್ತಾ ಇರಲಿಲ್ಲ. ಏನೋ ಅನ್ಎಕ್ಸ್ಪೆಕ್ಟೆಡ್ ಬಂದು ಅಲ್ಲಿಂದ ಪುನಃ ಅಧ್ಯಕ್ಷನಾದೆ. ಅದು ಹೇಗೆ ಅಧ್ಯಕ್ಷನಾದೆ ಅದು ಬೇರೆ ಥರದಲ್ಲಿ ಆಯಿತು. ಅದ್ರ ಬಗ್ಗೆ ಈಗ ಚರ್ಚೆ ಬೇಡ. ಇಲ್ಲ ಇಲ್ಲ, ಆಯ್ತಾ. ಅಧ್ಯಕ್ಷನಾಗಿ ನಾನೇನಾದರೂ ಏನೋ ಮತ್ತೆ ಕಾಮಗಾರಿ ಇನ್ನೂ ಮಾಡೋ ಇನ್ನೂ ಕಾಲಾವಕಾಶ ಇದ್ದಿದ್ರೆ ಖಂಡಿತವಾಗ್ಲೂ ನಾವು ಕಾಮಗಾರಿಯನ್ನು ಮಾಡಬೇಕಾಗಿತ್ತು. ಏನಾದರೂ ಬಿಟ್ಟೋಗಿದ್ರೆ ಯಾರಾದ್ರೂ ಏನೋ ತಪ್ಪು ನಾವೇನು ಹೇಳಿ ಮಾಡ್ಲಿಕ್ಕೆ ಆಗದಂತಂದ ತುಂಬ ಇದೆ. ಅದು ಬಿಟ್ಟೋಗಿದ್ರೆ ಒಂದು ಕ್ಷಮೆಯಲ್ಲಿ ಮುಂದಿನ ದಿನಗಳಲ್ಲಿ ಬರೋರು ಅದನ್ನ ಮಾಡ್ತಾರೆ ಅಂತ ಹೇಳುವಂಥ ಒಂದು ವಿಶ್ವಾಸ ಇದೆ ನಮಗೆ. PDO ಅವರು ಅಷ್ಟೇ, ಯಾರೇ ಬರಲಿ ಪಂಚಾಯತ್ ಆಫೀಸ್ಗೆ ಪ್ರತಿಯೊಬ್ಬರಿಗೂ ಸ್ವಲ್ಪ ಮಾಹಿತಿ ಕೊಡಿ. ಇದು ಮಾಹಿತಿ ಇಲ್ಲದಕ್ಕೆ ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣನೇ ಅದು. ದಯವಿಟ್ಟು ಯಾರೇ ಬಂದಿರಲಿ ಅವ್ರಿಗೆ ಕರೆಕ್ಟಾಗಿ ಮಾಹಿತಿ ಕೊಡಿ. ಕೆಲವು ಜನ ಹೇಳ್ಕೊಟ್ರು ಸಹ ಮಾಹಿತಿ ಹೇಳ್ಕೊಡ್ತಾರೆ, ಬಟ್ ಅವ್ರು ಕೆಲವು ಜನಕ್ಕೆ ಅದು ಏನು ಅಂತೇಳಿ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅದರಿಂದ ಅದು ಬೇರೆ ಥರ ಇದಾಗಿ ಅದು ತಪ್ಪು ಅಭಿಪ್ರಾಯ ಆಗ್ತಾ ಇದೆ. ಅದಕ್ಕೆಲ್ಲ ನೀವು ಕರೆಕ್ಟಾಗಿ ಹೇಳ್ಕೊಡಿ PDO ಅವರೇ, ಆಯ್ತಾ. ನೀವು ಎಷ್ಟು ದಿವಸ ಇರ್ತೀರೋ ಅಲ್ಲ, ಇನ್ನೂ ನೀವು ಬೇರೆ ಟ್ರಾನ್ಸ್ಫರ್ಗೆ ಹೋಗ್ತೀರಾ, ಇರುವಷ್ಟು ದಿವಸ ನೀವು ಕರೆಕ್ಟಾಗಿ ಇದನ್ನು ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇನ್ನೊಬ್ಬರ ಬಗ್ಗೆ ನಾನು ಮಾತಾಡಲೇಬೇಕಾಗ್ತದೆ. ನಮ್ಮ ಲತಾಕ್ ಅವ್ರ ಬಗ್ಗೆ. ಅವರು 27 ವರ್ಷ VSSನಲ್ಲಿ ಕೆಲಸ ಮಾಡಿದಾರಂತೆ. ಅವ್ರು 27 ವರ್ಷ ಏನು ಕೆಲಸ ಮಾಡಿದ್ದಾರೆ, ಅವ್ರು ಎಷ್ಟು ಒಳ್ಳೆ ಹೆಸರು ತಗೊಂಡಿದ್ದಾರೆ ಅಂತೇಳಿ ಅದು ಇಡೀ ನಮ್ಮ ನಾಡಿನ ಜನಕ್ಕೆ ಗೊತ್ತಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರೇ ಪಬ್ಲಿಕ್ ಆಗಿ ಕೆಲಸ ಮಾಡುವಾಗ ಒಳ್ಳೆ ಹೆಸರು ತಗೊಳ್ಬೇಕು, ಕೆಟ್ಟ ಹೆಸರು ತಗೊಳ್ಬಾರ್ದು ಅಂತೇಳಿ. ಉದಾಹರಣೆಗೆ ಅವ್ರನ್ನ ಇವತ್ತು ಗೌರವ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಅವರು ಈ ನಾಡಿನ ಜನಕ್ಕೆ ಹೇಗೆ ಸರ್ವಿಸ್ ಕೊಟ್ಟಿದ್ದಾರೆ, ಇಲ್ಲಿ ಅವರು ಎಷ್ಟು ಜನಕ್ಕೆ ಇಲ್ಲಿ ಸೊಸೈಟಿಗೆ ಬರುವಾಗ ಹಾಗೆಲ್ಲ ಹೀಗೆ ಅಂತ ಹೇಳಿಕೊಡುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಏನು ದಾಖಲಾತಿಗಳು ಏನು ಬೇಕಿದೆ ಅದನ್ನೆಲ್ಲ ಹೇಳಿದ್ದಕ್ಕೆ ಇವತ್ತು ಅವರಿಗೆ ಅವರು ಅದೇ ಥರ ನಾನು PDO ಅವರಿಗೆ ಅದನ್ನು ಹೇಳ್ತಾ ಇದ್ದೀನಿ. ನೀವು ಸಹ ಮುಂದಿನ ದಿನಗಳಲ್ಲಿ ಏನಾದರೂ ಅವ್ರು ಹೇಗೆ ಅವರು ಮಾಹಿತಿ ಕೊಟ್ಟು ಇವತ್ತು ಒಳ್ಳೆಯ ಹೆಸರು ತಗೊಂಡಿದ್ದೀರಾ, ಇಷ್ಟು ದಿವಸ ಏನೋ ತಪ್ಪ ಜನರಿಗೆ ಬಂದಿರ್ಬೋದು, ಮುಂದಿನ ದಿನಗಳಲ್ಲಿ ಹಾಗೆ ಆಗದಾಗೆ ನೀವು ಸ್ವಲ್ಪ ನೋಡ್ಕೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನಿಂದ ಏನೇ ತಪ್ಪಾಗಿರ್ಬೋದು, ಅದು ಅಲ್ಲ ಒಳ್ಳೇದಾಗಿರ್ಬೋದು, ಅಲ್ಲ ಕೆಟ್ಟದಾಗಿರ್ಬೋದು, ನನಗೆ ಗೊತ್ತಿಲ್ಲ. ನಾವು ಯಾರು ಸಹ ಕೆಟ್ಟದನ್ನು ಒಪ್ಕೊಳ್ಳೋದಿಲ್ಲ. ನಾವು ಮಾಡಿದ್ನ, ನಾನಾಗಿರ್ಬೋದು, ನೀವೇ ಆಗಿರ್ಬೋದು, ನಾವು ಮಾಡಿದ ತಪ್ಪು ನಮಗೆ ಗೊತ್ತಿರೋದಿಲ್ಲ, ಅದು ಇನ್ನೊಬ್ಬರಿಗೆ ಗೊತ್ತಾಗ್ತದೆ ನಾವು ಮಾಡಿದ ತಪ್ಪು ಏನಾಗಿದೆ ಅಂತೇಳಿ. ನಾವು ಅದನ್ನ ನಮಗೆ ಹೇಳ್ಬೇಕಾಗ್ತದೆ, ನಾವು ಏನೋ ತಪ್ಪು ಮಾಡಿದ್ದೀವಿ, ಅದನ್ನ ಇನ್ನೊಬ್ಬರ ಜೊತೆ ಹೇಳೋ ಬದಲು ನೇರವಾಗಿ ನಮಗೆ ಹೇಳಿದ್ರೆ ನಾವು ಖಂಡಿತವಾಗಿ ಅದನ್ನ ತಗೊಳ್ತೇವೆ. ನಮಗೆ ಏನಾಗ್ತದೆ ಅಂತೇಳಿ ಬೇರೆಯವ್ರ ಜೊತೆ ಹೇಳೋದು, ಅದು ನಮಗೆ ಏನೋ ಬೇರೆ ಮಾಹಿತಿ ಬರ್ತದೆ. ನೇರವಾಗಿ ಮಾತನಾಡಿ, ಯಾರೇ ಇರ್ಬೋದು ನೇರವಾಗಿ ಮಾತಾಡಿ, ತಪ್ಪಿದ್ರೆ ತಪ್ಪು ಅಂತ ನೇರವಾಗಿ ಮಾತಾಡಿ, ಅದ್ರಲ್ಲಿ ಏನು ತಪ್ಪಾಗೋದಿಲ್ಲ. ಸುಮ್ಮನೆ ಅವ್ರು ಬೇಸರ ಮಾಡ್ಕೊಳ್ತಾರೆ, ಇವ್ರು ಬೇಸರ ಮಾಡ್ಕೊಳ್ತಾರೆ ಅಂತೇಳಿ ಇವರು ಹೇಳೋದನ್ನ ಕೆಲವು ಜನ ನಿಲ್ಲಿಸ್ಬಿಡ್ತಾರೆ. ಬೋಪರವರಿಗೆ ಹೇಗೆ ಹೇಳೋದು, ಗಿರೀಶ್ ಅವರಿಗೆ ಹೇಗೆ ಹೇಳೋದು ಅಂತ ಹೇಳೋದನ್ನ ತುಂಬ ಜನ ಅವ್ರು ಹೇಳೋದು. ಖಂಡಿತವಾಗ್ಲೂ ಏನಾದ್ರು ತಪ್ಪಿದ್ರೆ ಹೇಳಲೇಬೇಕಾಗ್ತದೆ. ಅದನ್ನು ಬಿಟ್ಟು ಮತ್ತೆ ಯಾರೋ ಜೊತೆ ಹೇಳೋದು, ಅದನ್ನ ದಯವಿಟ್ಟು ಅದನ್ನ ಮಾಡಬೇಡಿ, ಅದನ್ನ ನೇರವಾಗಿ ನೋಡಿರಿ ಅಂತ ಹೇಳ್ತಾ ನನ್ನ ಅಧ್ಯಕ್ಷರ ಭಾಷಣ ನಿಲ್ಲಿಸ್ತೇನೆ. ನಮಸ್ಕಾರ.
ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸದಸ್ಯರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಉಪಸ್ಥಿತರಿದ್ದರು. KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.